ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾನಿವತ್ತೊಂದು ಕೆಲವೊಂದು ಮೂಲಿಕೆಗಳನ್ನ ನಾನು ತೋರಿಸ್ತಾ ಇದ್ದೀನಿ. ಯಾಕೆ ಮೂಲಿಕೆ ತೋರ್ಸೋಕೆ ಕೂಡ ಭಯ ಆಗುತ್ತೆ. ಮೂಲಿಕೆಗಳನ್ನ ನೀವು ತೋರಿಸಿದ ತಕ್ಷಣ, ಅದನ್ನು ಹೇಳಿದ ತಕ್ಷಣ ಹೋಗಿ ಅದನ್ನು ಆ ಗಿಡಗಳ್ನ ಹುಡುಕಿ ನಾಶ ಮಾಡಾಕ್ತಾ ಇದ್ದೀರಾ. ನಮಗೆ ಎಷ್ಟು ಬೇಕೋ ಅಷ್ಟನ್ನು ತೊಗೊಂಡು ಬರಬೇಕೇ ಹೊರತು ಗಿಡ ಗಿಡನೇ ವನ ವನಗಳ್ನೇ ಆ ಬೇರು ಬೇರು ಸಮೇತನೇ ಕಿತ್ತಿ ಹಾಳು ಮಾಡ್ತಾ ಇದ್ದೀರಾ. ಯಾಕೆಂದರೆ ನಾನು ಏನಕ್ಕೆ ಇದನ್ನು ಹೇಳ್ತೀನಿ ಅಂದರೆ, ಈಗಿನ ಒಂದು ಇರೋರಿಗೆ ಗೊತ್ತಿರುತ್ತೆ, ತದನಂತರ ಮುಂದಿನ ಜನಾಂಗಕ್ಕೆ ಅಥವಾ ಮುಂದಿನ ಮಕ್ಕಳಿಗೆ ಇದ್ರ ಬಗ್ಗೆ ಗೊತ್ತಿರಲ್ಲ, ನಾಶ ಆಗೋಗ್ಬಿಡುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಪ್ರತಿಯೊಂದು ಗುರ್ತು ಹೇಳೋ ರೀತಿ ನಾನು ನಿಮಗೆ ಅದನ್ನು ಈ ರೀತಿ ಇಂಥದಕ್ಕೆ ಬರುತ್ತೆ ಅಂತ ಹೇಳ್ತಾ ಇದ್ದೆ. ಆದರೆ ಈಗ ನಾನು ಅದನ್ನು ಹೇಳೋಕ್ಕೆ ಭಯ ಆಗುತ್ತೆ. ಯಾಕೆ ಸಾಕಷ್ಟು ನನಗೆ ಕರೆಗಳು ಮಾಡಿ ಹೇಳ್ತಾ ಇದ್ದಾರೆ, ಅಮ್ಮ ನೀವು ವೀಡಿಯೋಗಳು ಮಾಡ್ತಾ ಇದ್ದೀರಾ, ಆದರೆ ಸಸ್ಯಗಳು ನಾಶ ಆಗೋಗ್ತಾ ಇದ್ದಾವೆ. ಏನೋ ಒಂದು ಚಿಕ್ಕ ಪುಟ್ಟದ್ದು ಕಿತ್ಕೊಂಡು ಹೋದರೆ ಪರವಾಗಿಲ್ಲ, ಬುಡ ಬುಡ ಸಮೇತ ದೊಡ್ಡ ದೊಡ್ಡ ಮರಗಳನ್ನೇ ಕತ್ತರಿಸಿ ಬಿಸಾಕ್ತಾ ಇದ್ದಾರೆ, ಕದ್ದು ಮುಚ್ಚೆಲ್ಲ ಬರ್ತಾರೆ, ಎಷ್ಟೇ ಒಂದು ಬಂದೋಬಸ್ತ್ ಮಾಡಿದ್ರು ಕೂಡ ಇದನ್ನು ಹಾಳು ಮಾಡ್ತಾ ಇದ್ದಾರೆ. ದಯವಿಟ್ಟು ಈ ಥರ ಗಿಡಗಳ್ನೆಲ್ಲ ತೋರಿಸ್ಬೇಡಿ. ಈ ರೀತಿ ಗಿಡಗಳು, ಯಾಕೆಂದರೆ ಈಗ ನೀವೇ ಹೇಳ್ದಂಗೆ ಅದು ಗಿಡ ಒಂದು ಸರಿ ನಾಶ ಆಯಿತು ಅಂದರೆ ಮತ್ತೆ ಸಿಕ್ಕೋದು ಕಷ್ಟ ಇದೆ. ದಯವಿಟ್ಟು ಹೆಸ್ರುಗಳ್ನೆಲ್ಲ ಹೇಳಕ್ಕೆ ಹೋಗಬೇಡಿ ಅಂತ ಭಾಳ ಜನ ನನಗೂ ಕೂಡ ಕೆಲವೊಂದಷ್ಟು ಜನ ಹೇಳ್ತಾ ಇದ್ದಾರೆ. ನನಗೂ ಕೂಡ ಅದು ಅದೇ ರೀತಿ ಸರಿ ಅನ್ನಿಸ್ತು. ಯಾಕೆ ನಾವೇನೋ ನಿಮಗೆ ಒಳ್ಳೆಯದಾಗಲಿ, ಆ ಒಂದು ಗಿಡಗಳು ಏನೇನು ಕಾರ್ಯಕ್ಕೆ ಬರುತ್ತೆ, ಆ ರೀತಿ ಅದು ಯಾವ ರೀತಿ ಇರುತ್ತೆ ಅಂತ ಹೇಳೋಣ, ಅದನ್ನು ಒಂದು ಉಳಿಸ್ಕೊಳ್ಳಿ ಬೆಳೆಸಲಿ ಅನ್ನೋದು ನಮ್ಮ ಒಂದು ಇಚ್ಛೆ ಇತ್ತು. ಆದರೆ ಏನಾಗ್ತಾಯಿದೆ ಈಗ, ಎಲ್ಲೆಲ್ಲಿಂದ ಯಾವ ಕಾಡು ಮೇಡು ನಾವು ವೀಡಿಯೋ ಬಿಟ್ಟಿದ್ದೇ ಬಿಟ್ಟು ಈ ರೀತಿ ಅದನ್ನು ಎಷ್ಟೋ ಜನ ಕೂಡ ಅದನ್ನೇ ನಾವು ತೋರಿಸಿದಂಥದ್ದನ್ನೇ ತೋರಿಸ್ಕೊಂಡು ಇದು ಇಂಥದಕ್ಕೆ ಬರುತ್ತೆ ಅಂತ ಅದನ್ನು ಇನ್ನೂ ಒಂದು ಸ್ವಲ್ಪ ಬಣ್ಣ ಕಟ್ಟಿ ಸುಣ್ಣ ಹೊಡೆದೋದಕ್ಕೆ ಅಲಂಕಾರ ಮಾಡಿ ತೋರಿಸ್ತಾ ಇದ್ದಾರೆ. ಅದಕ್ಕೆ ಮುಂಚೆ ಇದುವರೆಗೂ ಯಾರು ತೋರಿಸಿದ್ದೇ ಇಲ್ಲ. ನಮ್ಮ ಒಂದು ವೀಡಿಯೋ ಬಿಟ್ಟರೆ ಬೇರೆ ಯಾವ ವೀಡಿಯೋದಲ್ಲೂ ತೋರಿಸಿರಲಿಲ್ಲ. ಅದನ್ನು ನೋಡಿ ಈಗ ಪ್ರತಿಯೊಬ್ಬರೂ ಏನೋ ಅದರಲ್ಲಿ ಭಾಳ ಗೊತ್ತಿದೆ ಅನ್ನೋ ಥರ ಪ್ರತಿಯೊಬ್ಬರೂ ತೋರಿಸ್ತಾ ಇದ್ದಾರೆ. ತೋರಿಸಿರಲಿ ಅಥವಾ ಏನೋ ಇಂಥದಕ್ಕೆ ಬಂದು ಅಂತ ಹೇಳ್ತಾ ಇದ್ದಾರೆ, ಅದು ಒಂದು ಸಂತೋಷನೇ. ಯಾಕೆ ಅಂದರೆ ಕೆಲವು ಗೊತ್ತಿಲ್ಲ, ತಿಳ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ, ಹೇಳ್ತಾ ಇದ್ದಾರೆ. ಆದರೆ ಅದನ್ನು ಏನಾಗ್ತಾ ಇದೆ ಅಂದರೆ ಈ ರೀತಿ ಜನಗಳು ಇದನ್ನು ನಾಶ ಮಾಡ್ತಾ ಇದ್ದಾರೆ. ದಯವಿಟ್ಟು ಆ ರೀತಿ ನಾಶ ಮಾಡೋಕ್ಕೆ ಹೋಗಬೇಡಿ. ಆ ನಾಶ ಮಾಡಿದಾಗ ಮುಂದಿನ ಜನಾಂಗಕ್ಕಾಗಲಿ ಅಥವಾ ನಿಮಗೆ ಇನ್ನೊಂದು ಬಾರಿ ಆಗಲಿ ಸಿಕ್ಕಲ್ಲ. ಯಾಕೆ ನೀವೆಲ್ಲ ತಂದು ಬಾಚಿ ಇಟ್ಕೊಂಡ್ಬಿಟ್ರೆ ಬೇರೆಯವ್ರಿಗೂ ಸಿಗಬೇಕಲ್ವ. ಮತ್ತು ಅದ್ರ ನಾಶ ಆಗೋಯ್ತು ಅಂದರೆ ಅದ್ರದ್ದು ಏನಿರುತ್ತೆ ಅಂತಲೇ ಗೊತ್ತಿರಲ್ಲ, ಹೆಂಗಿರುತ್ತೆ ಅಂತ ಕೂಡ ಗಂಧ ಇರೋದಿಲ್ಲ ಮುಂದಿನ ಒಂದು ಜನಾಂಗದಲ್ಲಿ. ದಯವಿಟ್ಟು ಆ ರೀತಿ ಮಾಡಬೇಡಿ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತಂದು ಇಟ್ಕೊಂಡು ಸೇವ್ ಮಾಡ್ಕೊಂಡು ಮುಗಿದ ನಂತರ ಮತ್ತೆ ಹೋಗಿ ಬೇಕಾದ್ರೆ ತೊಗೊಂಡು ಬನ್ನಿ. ನೀವು ಲಾಟ್ ಲಾಟಾಗಿ ಇಟ್ಕೊಂಡು ಅದು ಮಾರಕ್ಕೆ ತರ್ತಿರೋ ಅಥವಾ ಇದು ಮಾಡಲಿಕ್ಕೆ ತರ್ತಿರೋ ಗೊತ್ತಿಲ್ಲ, ಅದು ತಪ್ಪು. ಆ ರೀತಿ ಮಾಡಬೇಡಿ, ವನಗಳನ್ನ ನಾಶ ಮಾಡಬೇಡಿ, ಮೂಲಿಕೆಗಳನ್ನ ದಯವಿಟ್ಟು ನಾಶ ಮಾಡಬೇಡಿ ಅಂತ ಹೇಳ್ತಾ ಈಗ ನೋಡಿ ಇದು ಒಂದು ಕೆಲವೊಂದು ನಾನು ಅದಕ್ಕೆ ಇವಾಗೆಲ್ಲ ಡ್ರೈ ಆದಮೇಲೆ ತೋರಿಸ್ತಾ ಇದ್ದೀನಿ, ಒಣಗಿದ್ದನ್ನ ತೋರಿಸ್ತೀನಿ ಹೊರತು ಹಸಿದು ನಿಮ್ಗೆ ಯಾವುದೇ ರೀತಿ ನಾನು ತೋರ್ಸೋಕ್ಕೆ ಭಯ ಆಗ್ತಾಯಿದೆ. ಯಾಕೆಂದರೆ ಸಾಕಷ್ಟು ಕರೆಗಳು ನೋಡಿ ಇದು ಸಾಕಷ್ಟು ವಿಡಿಯೋದಲ್ಲಿ ನೋಡಿದ್ದೀರಾ. ಇದು ಒಂದು ದೇವತಾ ಕಾರ್ಯಕ್ಕೆ ಅಥವಾ ವಶೀಕರಣಕ್ಕೆ ಬರುವಂಥದ್ದು ಲಕ್ಷ್ಮೀನಾರಾಯಣ ಗಿಡ ಅಂತ ಹೇಳ್ತಾರೆ ಇದನ್ನು. ಇದು ಅದೇ ರೀತಿಲಿ ಇನ್ನೊಂದು, ಇದು ಸಾಮಾನ್ಯಗೆಲ್ಲ ನೋಡೇ ಇರ್ತೀರ, ವಿಷ್ಣು ಕ್ರಾಂತಿ ಗಿಡ ಅಂತ. ಅದರಲ್ಲಿ ಇದು ಯೆಲ್ಲೋ ಕಲರ್ ಹೂವು ಬಿಡುತ್ತೆ, ಇದಿರುತ್ತೆ ನೋಡಿ. ಇದು ಬಂದು ಸಾಕಷ್ಟು ಜನ ಕೇಳ್ತಾ ಇದ್ರಿ, ಕಪ್ಪು ಗುಲಗಂಜಿ ಬೇರು, ಕಪ್ಪು ಗುಲಗಂಜಿ ಬೇರು ಅಂತ ಇದು. ಯಾಕೆಂದರೆ ಸಾಕಷ್ಟು ಕೆಲಸಕ್ಕೆ ಬರುತ್ತೆ ಇದು. ಕಾಳಿ ಇದಕ್ಕೆ ಇದು ಬರೋದೇ ಜಾಸ್ತಿ ಕಾಳಿಗೆ, ಕಪ್ಪುದು ಬಂದು ಜಾಸ್ತಿ ಕಾಳಿಗೆ, ದುರ್ಗೆಗೆ, ಈ ರೀತಿ ವನದೇವತೆಗಳಿಗೆ ಇಂಥದ್ಕೆಲ್ಲ ಬರುತ್ತೆ. ದುರ್ಗಾದೇವಿ, ಕಾಳಿಕಾದೇವಿ, ದಕ್ಷಿಣ ಕಾಳಿ, ಸ್ಮಶಾನ ಕಾಳಿ ಇಂಥದ್ಕೆಲ್ಲ ಬರುತ್ತೆ. ಇದನ್ನು ಸಾಕಷ್ಟು ಕೆಲಸಗಳಿಂದ ಕೂಡ ಇದನ್ನು ಪ್ರಯೋಜನ ಮಾಡ್ಕೊಳ್ತಾರೆ. ಯಾಕೆ ಇದನ್ನು ಪೂರ್ತಿ ಹೇಳಿದಾಗ ಇದನ್ನು ಹೋಗಿ ಎಲ್ಲಿ ನಾಶ ಮಾಡಿಬಿಡ್ತಾರೋ ಅನ್ಸೋ, ಯಾಕೆ ಕಷ್ಟಪಟ್ಟು ಹುಡ್ಕೋ ಥರ ಆಗೋಗ್ಬಿಟ್ಟಿದೆ. ಯಾವುದೋ ಒಂದು ಚೂರು ಹೇಳಿದ ತಕ್ಷಣ ಎಲ್ಲ ಅದನ್ನು ಹಾಳು ಮಾಡಿ ಇದನ್ನು ಹೇಳಿದ್ರೆ ಮತ್ತೆಲ್ಲಿ ನಾಶ ಮಾಡ್ತಾರೋ ಅನ್ನೋದು ಭಯ ಬಂದ್ಬಿಟ್ಟೈತೆ ಈಗ. ದಯವಿಟ್ಟು ಹಂಗೆಲ್ಲ ಮಾಡೋಕ್ಕೆ ಹೋಗಬೇಡಿ, ನೋಡ್ಕೊಳ್ಳಿ, ವಿಷಯ ತಿಳ್ಕೊಳ್ಳಿ. ಓ ಇಂಥದ್ದು ಇಂಥದಕ್ಕೆ ಬರುತ್ತೆ ಅಲ್ವಾ, ಸಮಯ ಬಂದಾಗ ನಿಮಗೆ ಎಷ್ಟು ಬೇಕೋ ಎಷ್ಟು ಸಾಧ್ಯ ಅಷ್ಟು ಮಾತ್ರನೇ ಕಿತ್ಕೊಂಬಂದು ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತೊಂದು ಇಲ್ಲಿ ಯಾವುದಪ್ಪ ಅಂತಂದರೆ ಇದು ಬಿಳಿ ಹಂಕೋಲಿ. ಬಿಳಿ ಅಂಕೋಲೆ ಭಾಳ ಅದ್ಭುತವಾದಂಥ ಅಂಕೋಲೆ. ಇದೆಲ್ಲ ದೇವತೆಗಳಿಗೆ ಬರೋದು. ನಾನು ಮೊನ್ನೆ ಕೂಡ ಒಂದು ವಿಡಿಯೋ ಮಾಡಿದ್ದೆ, ಭೂತಪ್ಪಂದು ಒಂದು ಹೇಗೆ ಅಂತಂದ್ಬಿಟ್ಟು, ಅದಕ್ಕೂ ಕೂಡ ಬರುತ್ತೆ. ಕೆಲವೊಂದು ಇನ್ನೂ ಹೆಣ್ಣು ದೇವ್ರುಗಳಿಗೆ ಅಂಥದ್ದು ಕೂಡ ಇದು ಬರೋ ಅಂಥದ್ದು. ಇದು ಅದ್ಭುತವಾದಂಥ ಒಂದು ಬಿಳೆ ಅಂಕೋಲೆ. ಇದು ಬಂದು ಅಂಕೋಲೆ ಸಂಕೋಲೆ ಅಂತ ಹೇಳ್ತಾರೆ. ಇದು ಒಂದರೊಳಗೊಂದು ಈ ಅಂಕೋಲೆ ಎಲ್ಲಿರುತ್ತೋ ಅಲ್ಲಿ ಇದು ಕೂಡ ಅದರ ಪಕ್ಕದಲ್ಲಿರುತ್ತೆ. ಎಲ್ಲ ಕಡೆ ಸಿಕ್ಕಲ್ಲ, ಕೆಲವೊಂದು ಕಡೆ ಇರುತ್ತೆ, ಕೆಲವೊಂದು ಕಡೆ ಇರೋದಿಲ್ಲ. ನೋಡಿ, ಈ ರೀತಿ ಒಂದಕ್ಕೊಂದು ಎಣ್ಕೊಂಡಿರ್ತವೆ. ಇದು ಸಾಮಾನ್ಯಗೆ ಅಂಕೋಲೆ ಎಲ್ಲಿರುತ್ತೋ ಈ ಸಂಕೋಲೆ ಕೂಡ ಇರುತ್ತೆ. ಕೆಲವೊಂದು ಕಡೆ ಇರುತ್ತೆ, ಕೆಲವೊಂದು ಕಡೆ ಇರಲ್ಲ. ಇದು ಬಂದು ತರ್ಸೋದು ನಾನೆಲ್ಲ ಒಂದು ಹುತ್ತದ ಮೇಲಿನ ಇರೋ ಅಂಥದ್ದನ್ನ ತರಿಸಿರೋದು. ಇನ್ನೂ ಸಾಕಷ್ಟು ದಪ್ಪ ದಪ್ಪದ ಕೂಡ ನಾನು ತರಿಸಿದ್ದೀನಿ. ಏಕೆ ನನ್ಗೆ ಕೂಡ ಅದು ಬೇಕಾಗಿತ್ತು, ಅಲ್ಲಿಗೆ ಒಂದು ರೀತಿ ಮಾಡಿ ದೇವತೆಗಳು ಪ್ರತಿಷ್ಠಾಪನೆಗೆ ಬೇಕಾಗಿತ್ತು, ಅದು ದಪ್ಪದಿದೆ. ಆ ರೀತಿ ಇಂಥದಕ್ಕೆಲ್ಲ ಬರುತ್ತೆ ಇದು. ಇಂಥದ್ದನ್ನ ಮತ್ತಿದು ಗಂಡ ಹೆಂಡತಿ ವಶೀಕರಣಕ್ಕೆ ಈ ರೀತಿ ನೋಡಿ, ಯಾವಾಗ ಒಂದರೊಳಗೆ ಒಂದು ಎಣ್ಕೊಂಡಿದೆ ಅದೇ ರೀತಿ ಗಂಡ ಹೆಂಡತಿ ಕೂಡ ಹೊಂದಾಣಿಕೆ ಆಗಿರ್ತಾರೆ ಅಂತ ಇದನ್ನು ಸಾಕಷ್ಟು ಕೆಲಸಗಳು ಬರುತ್ತಾರೆ. ಇವೆಲ್ಲ ಬರೋವಂಥವು ಮನುಷ್ಯರಿಗೂ ಬರುತ್ತೆ, ಮತ್ತು ದೇವತಾ ಪ್ರತಿಷ್ಠಾಪನೆಗಳು ಕೂಡ ಬರೋ ಅಂಥದ್ದು ಇದೆಲ್ಲ. ಇನ್ನು ಸಾಕಷ್ಟು ಇದ್ದಾವೆ, ಮುಂದಿನ ಒಂದು ವಿಡಿಯೋದಲ್ಲಿ ಕೂಡ ಹೇಳೋಣ. ಅದೇ ರೀತಿ ನಿಮ್ಗೆ ಇನ್ನೊಂದು ನಾನು ತೋರಿಸ್ತೀನಿ.
ಇದ್ರ ಕಾಯಿ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿದೆ, ನೋಡಿದ್ದೀರಾ ಅಥವಾ ನೋಡಿಲ್ವೋ ನನಗೆ ಗೊತ್ತಿಲ್ಲ. ಇದು ಬಂದು ರಕ್ತಭೂತಾಳೆ ಕಾಯಿ ನೋಡಿ, ಇದು ಇಲ್ಲಿದೆ, ಒಂದು ಚಕ್ಕೆ ಒಂದು ಹಾಕಿದ್ದಾರೆ. ಅದೇ ರೀತಿ ರಕ್ತಭೂತಾಳೆ, ರಕ್ತಭೂತಾಳೆ ಕಾಯಿಗಳು ಇದು ಕೆಲವೊಂದು ವಿಷಯಕ್ಕೆಲ್ಲ ಬರುತ್ತೆ. ಹಾಗಾಗಿ ಕಾಯಿಗಳನ್ನು ಕೂಡ ನಾನು ತರಿಸಿದ್ದೀನಿ. ಇದನ್ನು ಯಾವುದೇ ರೀತಿ ಹೋಗಿ ಹೇಳ್ದಂಗೆ ಹಾಳು ಮಾಡೋಕ್ಕೆ ಹೋಗಬೇಡಿ, ದಯವಿಟ್ಟು ಉಳಿಸಿ ಬೆಳೆಸಿ. ಕಾಡನ್ನು ಬೆಳೆಸಿ ಬೆಳೆಸಿ ಅಂತಾರೆ, ಈ ಕಾಡನ್ನು ನಾಶ ಮಾಡೋಕ್ಕೆ ಹೋಗ್ತಾ ಇದ್ದೀರಾ. ದಯವಿಟ್ಟು ಇಂಥದ್ದು ಮುಂದಕ್ಕೆ ಎಲ್ಲ ಒಂದು ಇದು ಆರೋಗ್ಯಕ್ಕೂ ಬರುತ್ತೆ, ಕೆಲಸಕ್ಕೂ ಬರುತ್ತೆ. ಇನ್ನೂ ಸಾಕಷ್ಟು ಮೂಲಿಕೆಗಳಿದ್ದಾವೆ, ಅದು ಪರಿಚಯ ಕೂಡ ಸ್ವಲ್ಪ ಸ್ವಲ್ಪ ಮಾಡಿಕೊಡ್ತೀನಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ನಾನು ಯಾಕೆ ಹೇಳ್ತೀನಿ ನಿಮಗೂ ಅರ್ಥ ಆಗಿದೆ. ಯಾಕೆ ನಾನೇನಿಲ್ಲಿ ನಿಮ್ಮ ಮೇಲೆ ಕೋಪಕ್ಕಾಗಲಿ ಇಲ್ಲ ತಂದು ಇಕ್ಕೊಳ್ತಾ ಇದ್ದೀರಾ ಅನ್ನೋದು ವಿಷಯಕ್ಕೆ ಹೇಳಿಲ್ಲ. ಇದು ಈ ರೀತಿ ನಾಶ ಮಾಡಬೇಡಿ, ಇನ್ನೂ ಕೆಲವೊಂದು ವಿಷಯಗಳಿಗೆ ಬರುತ್ತೆ, ಕೆಲವಾರು ಜನಕ್ಕೆ ಬೇಕು ಇನ್ನು ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ. ಮತ್ತು ನನಗೆ ಕೆಲವೊಬ್ಬರು ಭೂತನಾಥನ ಬಿಟ್ಟಾಗ ಕೆಲವರು ವೆಂಕಟ್ರ ಇದು ಮಂತ್ರ ಹಾಕಿ ಮಂತ್ರ ಹಾಕಿ ಅಂತ ಕೇಳ್ತಾಯಿದ್ರಿ. ಆ ಮಂತ್ರ ಸಾಮಾನ್ಯವಾಗಿ ನಾನು ಸುಮಾರು ವೀಡಿಯೋದಲ್ಲಿ ನಾನು ಬಿಟ್ಟಿದ್ದೀನಿ, ಆದರೂ ಅದನ್ನು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಒಂದು ಹೇಳ್ತೀನಿ. ಅಗೌರಭ್ಯ ಗೌರಭ್ಯ ಗೌರ ಗೌರಭ್ಯ ಅಂತ ಸ್ಟಾರ್ಟ್ ಬರುತ್ತೆ. ಅದು ನಿಮಗೆ ಗೊತ್ತಾಗಿದೆ ಅನಿಸುತ್ತೆ. ಅದು ಅದನ್ನೇ ಅದು ಬರೋದು, ಅದೇ ಮಂತ್ರನೇ. ಆ ಭೂತನಾಥನಿಗೆ ನಾವೇನು ಹೇಳಿದ್ದೀನಿ ಅದಕ್ಕೆ ಬರೋದು. ಆ ಮಂತ್ರನ ಹಾಕಿ ಅಂತ ಹೇಳಿದ್ದೀರ, ಮತ್ತು ಕೊಡಿ ಅಂತಲೂ ಹೇಳಿದ್ದೀರ. ಈಗ ಇದು ಹೇಳಿದಾಗ ನಿಮಗೆಲ್ಲರೂ ಇದು ಗೊತ್ತಾಗುತ್ತೆ ನಿಮಗೆ. ಇದನ್ನು ಈ ಏನು ನಿಮಗೆ ಇವಾಗ ನಾನು ಹೇಳಿದೆ, ಅಗೌರಭ್ಯ ಗೌರಭ್ಯ ಗೌರ ಗೌರಭ್ಯ ಸೌರಭ್ಯ ಅಂತಂತ ಬರುತ್ತೆ ಇದು. ಅದನ್ನು ನೀವು ಅದನ್ನು ಹೇಳ್ಕೋಬೇಕಾಗತ್ತೆ. ಯಾಕೆಂದರೆ ನಾವು ಕೆಲವೊಂದು ಅರ್ಥ ಆಗಿಲ್ಲ ಅಂದಾಗ, ಅರ್ಥ ಆಗಿಲ್ಲ ನಮ್ಗೆ ಇಂಥದ್ದು ಅಂತಂದಾಗ ನಾವು ಕೂಡ ಹೇಳ್ಕೊಡ್ತೀವಿ. ಅದನ್ನು ಕೆಲವೊಂದು ಉಡಾಫೆಯಾಗಿ ಮಾತಾಡಿದಾಗ ನಮಗೂ ಅದ್ರ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ. ಈಗ ಈ ಮಂತ್ರ ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡು ಅದನ್ನು ಬೇಕು ಅಂದರೆ ನೀವು ಹುಡುಕಿದ್ರೆ ಸಿಗುತ್ತೆ. ನನ್ನ ವಿಡಿಯೋ ಸುಮಾರು ಒಂದಲ್ಲ ಎರಡು ಮೂರು ನಾಲ್ಕು ಸರಿ ನಾನು ಅದನ್ನು ಕೂಡ ಕೊಟ್ಟಿದ್ದೀನಿ. ಕೆಲವೊಬ್ರಿಗೆ ಸಿಕ್ಕಲ್ಲ ಅಂತಾರೆ, ಕೆಲವೊಬ್ರು ಸಿಕ್ಕಿದೆ. ಅದನ್ನು ಹುಡುಕಿ ಹುಡುಕಿ ಖಂಡಿತ ಹುಡುಕಿ ನಿಮ್ಗೆ ಸಿಕ್ಕಲಿಲ್ಲ ಅಂದಾಗ ನೀವು ಕಮೆಂಟಲ್ಲಿ ಹಾಕಿ ಅದು ಎಷ್ಟು ಜನಕ್ಕೆ ಸಿಕ್ಕಿಲ್ಲ ಅಂತ ನೋಡಿಕೊಂಡು ಮತ್ತೊಮ್ಮೆ ಬೇಕಾದ್ರೆ ಆ ಮಂತ್ರ ನಾನು ಹೇಳ್ತೀನಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.